ಇನ್ನೊಂದ್ ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರ್ಸಾಕ್ಬಿಡ್ತೀನಿ ಸಂಜೆ.
ಕನ್ನಡದ ಕಟ್ಟಾಡು ಸಿಡಿದೆದ್ದರೆ ಕಲಿಗೂನು ಕೆಡಬಹುದು ಕಡು ನಿದ್ದಿರೆ. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ.
ಕಿತ್ತೂರಲ್ಲಿ ಹಳೆಯ ಪಳೆಯುಳಿಕೆಯಾಗಿ ಸ್ಮಾರಕವಾಗಿ ಉಳಿದು ಇತಿಹಾಸ ಬಿಂಬಿಸುವ ಹಾಳುಕೋಟೆ ಅಲ್ಲಪ್ಪ ಗೌಡರ ಕೊಡುಗೆ. ಅನೇಕ ಜನ ಪ್ರವಾಸಿಗರು ಅಂದಿನ ಕಿತ್ತೂರು ಅರಮನೆಯನ್ನು ವರ್ಣಿಸಿದ್ದಾರೆ. ಅರಮನೆಯ ಮುಂಭಾಗದ ಚಾವಣಿಯ ಅಗಲ ಮೂವತ್ತು ಅಡಿ ಇದ್ದು ಉದ್ದ ನೂರು ಅಡಿಯಾಗಿತ್ತಂತೆ. ಅದರಲ್ಲಿ ಅನೇಕ ಚಿತ್ತಾರಗಳಿಂದ ಕರಕುಶಲ ಕಲೆಗಳಿಂದ ನಿಲ್ಲಿಸಿದ ಸಾಗುವಾನಿ ಕಟ್ಟಿಗೆಯ ಕಂಬಗಳು ಒಂದೇ ಸಲ ಒಂದು ಸಾವಿರ ಜನ ಕುಳಿತು ಊಟ ಮಾಡಬಹುದಾದಂಥ ಊಟದ ಮನೆಯಿದ್ದು, ವಠಾರದಲ್ಲಿ ಆನೆ, ಕುದುರೆ, ಒಂಟೆಗಳ ವಸತಿ ಗೃಹಗಳು ಇದ್ದವೆಂದು ಹೇಳುತ್ತಾರೆ. ಪ್ರಜೆಗಳ ಕಷ್ಟ ಸುಖ ವಿಚಾರಿಸಲೆಂದೇ ನಿರ್ಮಿಸಿದ ನ್ಯಾಯದ ಕಟ್ಟೆ ಸದರ ಕಟ್ಟೆ ಎಂಬ ಹೆಸರಿಂದ ನಿರ್ಮಿತವಾಗಿತ್ತು. ಇದು ವಿಶಾಲವಾದ ಕಟ್ಟೆಯಾಗಿತ್ತು ಎಂಬುದಾಗಿ ಕಿತ್ತೂರು ಅರಮನೆಯ ವೈಭವವನ್ನು ವರ್ಣಿಸಿದ್ದಾರೆ. ನಂತರ ಬಂದಂತಹ ಮುದಿ ಮಲ್ಲಪ್ಪ ಗೌಡ ಸರ್ದೇಸಾಯಿ ಎಂಬ ರಾಜರು ಕೂಡ ಶೂರನಾಗಿದ್ದರು. ಇವರು ಕೇವಲ ಎಂಟು ವರ್ಷ ಮಾತ್ರ ರಾಜ್ಯಭಾರ ಮಾಡಿದ್ದಾರೆ. ಅಂದರೆ ಕ್ರಿಸ್ತಶಕ ಸಾವಿರದ ಆರುನೂರ ತೊಂಬತ್ತೊಂದರಿಂದ ಸಾವಿರದ ಕ್ರಿಸ್ತಶಕ ಸಾವಿರದ ಆರುನೂರ ತೊಂಬತ್ತೊಂಬತ್ತರವರೆಗೂ. ಹಿಂದಿನ ಅರಸರಷ್ಟೇ ಪರಾಕ್ರಮಿಯಾದ ಇವರು ವಿಜಯಪುರದ ಅರಸೊತ್ತಿಗೆಗೆ ನಿಷ್ಠನಾಗಿ ಮುಂದುವರಿಯುತ್ತಾರೆ. ಅದಕ್ಕಾಗಿ ಇವರಿಗೂ ಕೂಡ ಶಂಶೇರ್ ಜಂಗ್ ಬಹದ್ದೂರ್ ಪ್ರಶಸ್ತಿ ಲಭಿಸುತ್ತೆ. ಮುಂದೆ ಇವರ ಸಾರ್ಥಕ ಸೇವೆಗೆ ಇನ್ನೊಂದು ಬಿರುದು ಬಂದು ಸೇರುತ್ತೆ, ಅದು ದಿಲಾವರ್ ಖಾನ್ ಬಹದ್ದೂರ್ ದಿಲಾವರ್ ಜಂಗ್ ಎಂದು. ಮೊಘಲ ಬಾದಶಾಹ ಔರಂಗಜೇಬ ಶಾಹಿ ರಾಜರನ್ನ ಸದೆ ಬಡಿದುದರ ಪರಿಣಾಮವಾಗಿ ವಿಜಯಪುರ ಸಾಮ್ರಾಜ್ಯ ಕೂಡ ಆತನ ಆಡಳಿತಕ್ಕೆ ಒಳಪಡುತ್ತೆ. ಇದರಿಂದ ಅನಿವಾರ್ಯವಾಗಿ ಕಿತ್ತೂರು ಕೂಡ ಔರಂಗಜೇಬನಿಗೆ ಸೇರುತ್ತೆ. ಕಿತ್ತೂರನ್ನ ಸವಣೂರು ವಿಭಾಗಕ್ಕೆ ಸೇರಿಸಿ ಅಲ್ಲಿಗೆ ಖಾಪ್ ಖಾನ್ ಎಂಬುವನನ್ನ ಅಧಿಪತಿಯನ್ನಾಗಿ ನೇಮಿಸ್ತಾನೆ. ಇವನೊಡನೆ ಮುದಿ ಮಲ್ಲಪ್ಪ ಸರ್ದೇಸಾಯಿ ತಿಳುವಳಿಕೆಯ ಒಪ್ಪಂದ ಪತ್ರವನ್ನು ಬರೆದು ರಾಜಾಡಳಿತ ಸೂತ್ರ ತನ್ನ ಕೈಗೆ ತೆಗೆದುಕೊಳ್ತಾನೆ. ಇವರು ಇವರ ತರುವಾಯ ಬಂದಂಥ ಪ್ರಮುಖ ರಾಜರುಗಳಲ್ಲಿ ಹೆಸರುವಾಸಿಯಾದ ರಾಜನೆಂದರೆ ಶಿವನಗೌಡ ಸರ್ದೇಸಾಯಿ. ಇವರು ಕೂಡ ಹದಿನೆಂಟು ವರ್ಷಗಳ ತನಕ ದಕ್ಷತೆಯಿಂದ ರಾಜ್ಯಭಾರ ಮಾಡ್ತಾರೆ. ಇವರ ಕಾರ್ಯವೈಖರಿಯನ್ನ ಮೊಘಲ ಬಾದ್ಶಾಹ ಔರಂಗಜೇಬ ಪ್ರಶಂಸಿಸ್ತಾನೆ. ಹಲವಾರು ಬಿರುದುಗಳನ್ನ, ಸನದುಗಳನ್ನ ನೀಡ್ತಾನೆ.
ಮೂಡಿಸೇರೋ ಇದು ಬಿರುಗಾಳಿಯೇ ಎದುರಾದರೂ ಕಾಪಾಡೋ ಛಲ ನಿನ್ನದು.